Hi my beautiful viewers, ಎಲ್ರಿಗೂ ನಮಸ್ಕಾರ. Welcome back to my YouTube channel Savitha Diaries. ಎಲ್ಲರೂ ಹೇಗಿದ್ದೀರಾ? ಹೋಪ್ you guys ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಮತ್ತೆ ಇವತ್ತಿನ ಒಂದು ವಿಡಿಯೋ ಏನು ಅಂತ ನೀವು ಕೇಳೋದಾದ್ರೆ, ಹೌದು, gruhalakshmiyojane ಬಗ್ಗೆನೇ ಇವತ್ತಿನ ಒಂದು ಈ ವಿಡಿಯೋ ಕೂಡ. ಸೊ ಏನಪ್ಪಾ ಅಂತಂದ್ರೆ, ದೀಪಾವಳಿ ಹಬ್ಬ ಕೂಡ ಹತ್ರ ಬರ್ತಿದೆ. ಕೆಲವರಂತೂ ಇನ್ನ ತುಂಬಾ ಜನಕ್ಕೆ 22ನೇ ಕಂತಿಂದು ಹಣ ಅಂತೂ ಇನ್ನೂ ಬಂದೇ ಇಲ್ಲ. ಸೊ ನಿಮ್ಮೆಲ್ರಿಗೂ ಡೌಟ್ ಇರುತ್ತೆ, ಸ್ವಲ್ಪ ಜನಕ್ಕೆ ಬಂದಿದೆ, ಯಾಕಂದ್ರೆ ಇನ್ನ ಸ್ವಲ್ಪ ಜನಕ್ಕೆ ಬಂದಿಲ್ಲ. ನೀವ್ ಹೇಳ್ಬಿಟ್ಟು ಹೋಗಿದ್ರಿ, ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಅಂತ ರಿಲೀಸ್ ಮಾಡ್ತಾರೆ. ಸೊ ಇನ್ನ ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೆ ಮೂರನೇ ಹಂತದಲ್ಲಿ ಬಂದು ತಲುಪುತ್ತೆ ಹಬ್ಬದಷ್ಟ್ರಲ್ಲಿ ಅಂತ. ಸೊ ಇನ್ನೂ ನಮ್ಗೆ ಬಂದಿಲ್ಲ, ತುಂಬಾ ಜನಕ್ಕೆ 22ನೇ ಕಂತಿನ ಹಣನೇ ಬಂದಿಲ್ಲ. ಮತ್ತೆ ಹಾಗಿದ್ರೆ ಇವಾಗ ಮತ್ತೆ ದೀಪಾವಳಿ ಹಬ್ಬಕ್ಕೆ ಅಂತ ಮತ್ತೆ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಏನಾದ್ರೂ 23ನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದಾರಾ, ಹೆಂಗೆ ಏನು ಅಂತ ನಿಮ್ಗೆಲ್ರಿಗೂ ಡೌಟ್ ಇರುತ್ತೆ. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈಗ ಮೊನ್ನೆಯಷ್ಟೇ ಹಾಸನಾಂಬ ದೇವಾಲಯಕ್ಕೆ ದರ್ಶನ ಮಾಡೋಕೆ ಅಂತ ಹೋಗಿದ್ರಲ್ವಾ. ಸೊ ಅವಾಗ ಮೀಡಿಯಾ ಮುಂದೆ ಹೇಳಿರೋ ಅಂತದ್ದು. ಸೊ ಅದು ಏನ್ ಹೇಳಿದ್ದಾರೆ ಅಂತ ಕಂಪ್ಲೀಟ್ ಆಗಿ ನಾನು ನಿಮ್ಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ. ಸೊ ನೀವೆಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋ ಸ್ಟಾರ್ಟಿಂಗ್ ಟು ಎಂಡ್ ವರ್ಗೂ ನೋಡಿದ್ರೆ ನಿಮ್ಗೆ ಏನು ಅಂತ ಕ್ಲಾರಿಟಿ ಗೊತ್ತಾಗತ್ತೆ. ಸೊ ಮತ್ತೆ ಅದ್ರ ಜೊತೆಗೆ ಇವಾಗ ಏನು ಚಿನ್ನದ್ದು ಬೆಲೆ ಅಂತೂ ಆಕಾಶದ ಎತ್ತರ ಏರ್ತಾ ಇದೆ. ಸೊ ಹೇಗೆ ಏನು ಮತ್ತೆ ಏನಾದ್ರೂ ಚಿನ್ನ ಏನಾದ್ರೂ ಕಡಿಮೆ ಆಗುತ್ತಾ? ಸೊ ಚಿನ್ನದ ತಂತ್ರಜ್ಞಾನಿಗಳು ಏನ್ ಹೇಳಿದ್ದಾರೆ, ಕಮ್ಮಿ ಆಗತ್ತಾ ಇಲ್ಲ ಮತ್ತೆ ಏನಾದ್ರೂ ಜಾಸ್ತಿ ಆಗತ್ತಾ? ಮತ್ತೆ ಚಿನ್ನಕ್ಕೆ ಅಂತ ಏನಾದ್ರೂ ಇವಾಗ ಇನ್ವೆಸ್ಟ್ ಮಾಡೋದಕ್ಕೆ ಒಳ್ಳೆ ಬೆಸ್ಟ್ ಟೈಮ್ ಇದು ಅಂತ ಎಲ್ಲದಕ್ಕೂನು ಕ್ಲಾರಿಟಿ ನನಗೆ ಗೊತ್ತಿರೋ, ನಾನ್ ತಿಳ್ಕೊಂಡಿರೋ ಅಂತ ಕ್ಲಾರಿಟಿ ನಿಮ್ಗೆ ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಹಾಗೆ ಮೊದಲಿಗೆ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ Savitha Diaries YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ಹಾಗೆ ಇದುವರೆಗೂ ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ಕೊಂಡು ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಅವರೆಲ್ರಿಗೂ thank you so much ಅಂತ ಹೇಳ್ತಾ ಬನ್ನಿ ಇವಾಗ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣ. ಫ್ರೆಂಡ್ಸ್, ಇವಾಗ gruhalakshmiyojane ಬಗ್ಗೆ ಏನ್ ಮಾತಾಡಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂತ ನೋಡೋದಾದ್ರೆ, ಇವಾಗ ಮೊನ್ನೆ ಹಾಸನಾಂಬ ದೇವಾಲಯಕ್ಕೆ ದರ್ಶನ ಮಾಡೋದಕ್ಕೆ ಅಂತ ಹೋಗಿದ್ರಲ್ವಾ. ಸೊ ಹೀಗೆ ಮೀಡಿಯಾದವರೆಲ್ಲ ಕ್ವಶನ್ ಕೇಳಿರೋಂಥದ್ದು ಮ್ಯಾಮ್ಗೆ. ಮ್ಯಾಮ್, ತುಂಬಾ ಜನಕ್ಕೆ 22ನೇ ಕಂತಿನ ಹಣ ಬಂದಿಲ್ಲ, 4-5 ತಿಂಗಳದೆಲ್ಲ ಪೆಂಡಿಂಗ್ ಇಟ್ಕೊಂಡಿದ್ದೀರಾ, ಮತ್ತೆ ಯಾವಾಗ ಕೊಡ್ತೀರಾ, 23ನೇ ಕಂತು ಯಾವಾಗ ಬಿಡುಗಡೆ ಮಾಡ್ತೀರಾ ಅಂತ ಎಲ್ಲ ತುಂಬಾ ಹೀಗೆ ಕ್ವಶನ್ ನ ಕೇಳಿರೋ ಅಂತದ್ದು ಮ್ಯಾಮ್ಗೆ. ಮ್ಯಾಮು ದೇವರ ಸನ್ನಿಧಾನದಲ್ಲೇನೆ ಹೇಳಿರೋ ಅಂತದ್ದು ಇದನ್ನ. ಮಂಡೆಯಿಂದಾನೇ ದೀಪಾವಳಿ ಹಬ್ಬ ಸ್ಟಾರ್ಟ್ ಆಗ್ತಿದೆ. ಸೊ ದೀಪಾವಳಿ ಹಬ್ಬಕ್ಕೆ 23ನೇ ಕಂತಿಂದು ಹಣನ ಬಿಡುಗಡೆ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಮತ್ತೆ 22ನೇ ಕಂತಿಂದು ಹಣ ಇವಾಗ ಏನು ತುಂಬಾ ಜನಕ್ಕೆ ಬಂದಿಲ್ಲ ಅಲ್ವಾ? ಸೊ ಅದು ಏನಾಗಿದೆ ಅಂತಂದ್ರೆ, ಇವಾಗ ಏನು 4ನೇ ತಾರೀಕು, 6, 7ನೇ ತಾರೀಕು ಮೊದಲನೇ ಹಂತ ಎರಡನೇ ಹಂತ ಬಿಡುಗಡೆ ಮಾಡಿದ್ರಲ್ವಾ, ಅವಾಗ ಸ್ವಲ್ಪ ಜನ ಏನು ಒಂದು 40ರಿಂದ 50% ಅಷ್ಟು ಜನಕ್ಕೆ ಅಷ್ಟೇನೆ ಹಾಕಿರೋ ಅಂತದ್ದು. 1 ಕೋಟಿ 25 ಲಕ್ಷ ಮಹಿಳೆಯರಿಗೆ ಹಣ ಬರ್ಬೇಕಾಗಿರುವಂತದ್ದು. ಅಂತದ್ರಲ್ಲಿ ಬರೀ ಒಂದ್ 40ರಿಂದ 50 ಲಕ್ಷ ಮಹಿಳೆಯರಿಗೆ ಅಷ್ಟೇನೆ ಹಾಕಿರೋ ಅಂತದ್ದು. ಈ ಮೂರನೇ ಹಂತನ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ, ಯಾಕೋ ಗೊತ್ತಿಲ್ಲ. ಇನ್ನು ಅದು ಮೂರನೇ ಹಂತ ಬಿಡುಗಡೆ ಆಗಿಲ್ಲ. ಸೊ ಅದ್ರಿಂದ ಇನ್ನು ತುಂಬಾ ಜನಕ್ಕೆ ಬಂದಿಲ್ಲ ಅಂತದ್ದು. ಮತ್ತೆ ಇವಾಗ ಏನಕ್ಕೆ ಸ್ಟಾಪ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಸೊ ಅದನ್ನ ಇವಾಗ ಏನ್ ಹೇಳ್ತಿದ್ದಾರೆ ಅಂತ ಅಂದ್ರೆ ಮೇಡಮ್, ಇವಾಗ ಏನ್ 22ನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ಲ ಅಲ್ವಾ, ಸೊ ಅದನ್ನ ಒಟ್ಟಿಗೆನೆ 23ನೇ ಕಂತಿನ ಹಣ ಇಲ್ಲ 4000 ಒಟ್ಟಿಗೆ ಹಾಕ್ತಾರೆ, ಇಲ್ಲ ಫಸ್ಟ್ 22ನೇ ಕಂತಿನ ಹಣ ಯಾರಿಗ್ ಬಂದಿಲ್ಲ ಅವ್ರಿಗೆ ಹಾಕಿ ಮತ್ತೆ ಅಗೈನ್ ಮತ್ತೆ 2023ನೇ ಕಂತಿನ ಹಣ ಹಾಕ್ತಿವಿ ಅಂತ ಕ್ಲಾರಿಟಿ ಕೊಟ್ಟಿರೋ ಅಂತದ್ದು ಇದು ಹಾಸನಾಂಬ ದೇವಾಲಯದಲ್ಲಿ 22 ಮತ್ತೆ 23ನೇ ಕಂತಿಂದು ಕ್ಲಾರಿಟಿ. ಸೊ ಇನ್ನೊಂದೇನ ಹೇಳ್ತಿದ್ದಾರೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಇವಾಗ ತುಂಬಾ ಜನ ಇನ್ನು 3-4 ಕಂತು 4-5 ತಿಂಗಳದು ಹಣ ಪೆಂಡಿಂಗ್ ಇಟ್ಕೊಂಡಿದ್ದಾರೆ gruhalakshmi ಹಣ ಅಂತ ಹೇಳ್ಬಿಟ್ಟು ಈ ಮೀಡಿಯಾದವರು, ಜನಗಳು, ಬೇರೆ ಪಕ್ಷದವರು ಎಲ್ಲ ಹೀಗೆ ತುಂಬಾ ಹಬ್ಬಿಸ್ತಾ ಇದಾರಂತೆ. ಸೊ ಇವಾಗ ಅದಕ್ಕೆ ಮ್ಯಾಮ್ ಏನು ಹೇಳ್ತಿದ್ದಾರೆ ಅಂತಂದ್ರೆ, ಇವಾಗ gruhalakshmiyojane start ಆಗಿದ್ದು ಯಾವಾಗ ಅಂತಂದ್ರೆ 2023 ಆಗಸ್ಟ್ 30ನೇ ತಾರೀಕು ಈ ಯೋಜನೆ ಸ್ಟಾರ್ಟ್ ಆಗಿರೋಂಥದ್ದು. ಸೊ ಆಗಸ್ಟ್ ತಿಂಗಳದ್ದು ಲೆಕ್ಕಕ್ಕೆ ತಗೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಆಗಸ್ಟ್ ತಿಂಗಳು 30ಕ್ಕಲ್ವಾ ಅದು ಯೋಜನೆ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ದು. ಸೊ ಆಗಸ್ಟ್ ತಿಂಗಳದು ಬಿಟ್ಬಿಟ್ಟು 2023 ಸೆಪ್ಟೆಂಬರ್ ಇಂದ 2024 ಸೆಪ್ಟೆಂಬರ್ಗೆ 12 ತಿಂಗಳು ಆಯ್ತಾ. ಸೊ 2024 ಸೆಪ್ಟೆಂಬರ್ 2025 ಅಂತ ಅಂದ್ರೆ 24 ತಿಂಗಳು ಆಯ್ತಾ. ಈ ಸೆಪ್ಟೆಂಬರ್ಗೆ 24 ತಿಂಗಳಾಯ್ತು. ಸೊ ಈಗೇನಿದು ಅಕ್ಟೋಬರ್ ಅಲ್ವಾ, ಸೊ ಈ ಅಕ್ಟೋಬರ್ದು ನವೆಂಬರ್ಗೆ ಕೊಡೋ ಅಂತದ್ದು. ಸೊ ಅಕ್ಟೋಬರ್ನ ಬಿಟ್ಬಿಡಿ, ಸೊ ಈ ತಿಂಗಳದು ಇನ್ನ ನವೆಂಬರ್ ಕೊಡೋ ಅಂತದ್ದು. ಅಲ್ಲಿಗೆ ಸೆಪ್ಟೆಂಬರ್ ಸೇರ್ಸ್ಕೊಂಡ್ರೆ 24 ತಿಂಗಳು ಆಯ್ತಲ್ವಾ. ಸೊ ಇವಾಗ ಆಲ್ರೆಡಿ 22ನೇ ತಿಂಗಳದು ಹಾಕ್ಬಿಟ್ಟಿದೀವಿ ನಾವು. ಇನ್ನೇನ್ ಪೆಂಡಿಂಗ್ ಉಳಿಸ್ಕೊಂಡಿದೀವಿ ಅದನ್ನ ಮಾತ್ರ ಇನ್ನ ಮಿಕ್ಕಿರೋ ಅಂತ ಜನಗಳಿಗೆ 22ನೇ ಕಂತಿಂದು, ಮತ್ತೆ ಈಗ ಅಗೈನ್ ದೀಪಾವಳಿಗೆ 23ನೇ ಕಂತನ್ನ ನಾವು ಬಿಡುಗಡೆ ಮಾಡ್ತಾ ಇದೀವಿ. ಸೊ ಇನ್ ಒಂದು ತಿಂಗಳು ಮಾತ್ರ ನಾವು ಪೆಂಡಿಂಗ್ ಉಳಿಸ್ಕೊಂಡಿರ್ತೀವಿ. ಬೇರೆಯವ್ರು ಹೇಳೋ ತರ ನಾವು 4-5 ತಿಂಗಳು ಯಾವ್ದು ನಾವು ಪೆಂಡಿಂಗ್ ಉಳಿಸ್ಕೊಂಡಿಲ್ಲ ಅನ್ನೋದನ್ನ ತುಂಬಾ ಚೆನ್ನಾಗಿ ಕ್ಲಾರಿಟಿಯಾಗಿ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ನೀವು ಆನ್ಸರ್ ಮಾಡ್ಬೇಕು, ನಿಮ್ಗೆ ಯಾವಾಗ ಇಂದ ಬರ್ತಾ ಇದೆ, ಎಷ್ಟು ತಿಂಗಳು ಪೆಂಡಿಂಗ್ ಇದೆ, ಇಲ್ಲಿಗೆ ಎಷ್ಟು ತಿಂಗಳು ಕೊಟ್ಟಿದ್ದಾರೆ ಅನ್ನೋದನ್ನ ನೀವು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಬೇಕು ನಮಗೆ. ಸೊ ಇದು ಹೇಳಿರೋಂಥದ್ದು, ಹೌದಲ್ವಾ? 2023 ಆಗಸ್ಟ್ 30ಕ್ಕೆ gruhalakshmiyojane ಕೊಡ್ಬೇಕು ಅಂತ ಅದನ್ನ ಜಾರಿಗೆ ತಂದಿರೋಂಥದ್ದು. ಸೊ ಅಲ್ಲಿಗೆ ಅವ್ರು ಹೇಳೋ ಪ್ರಕಾರ ಕರೆಕ್ಟ್ ಇದೆ ಇದು. ಸೊ ನೀವೊಂದ್ಸಲಿ ಎಲ್ಲ ಒಂದ್ಸಲಿ ಥಿಂಕ್ ಮಾಡಿ, ಥಿಂಕ್ ಮಾಡ್ಬಿಟ್ಟು ಇನ್ನೆಷ್ಟು ಪೆಂಡಿಂಗ್ ಇರುತ್ತೆ, ಇನ್ನೆಷ್ಟು ಎಷ್ಟು ಕೊಟ್ಟಿದ್ದಾರೆ, ಎಷ್ಟು ಬರ್ಬೇಕು ಅನ್ನೋದನ್ನ ದಯವಿಟ್ಟು ಬಂದು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಅವಾಗ ನಮಗ್ ಕೂಡ ಗೊತ್ತಾಗುತ್ತೆ. ಸೊ ಇದಿಷ್ಟು ಬಂದು gruhalakshmiyojane ಬಗ್ಗೆ ಹೇಳಿರೋ ಅಂತದ್ದು. ಸೊ ನಮ್ಮ ಜನಗಳೇ ಆಗಿರ್ಲಿ, ನಾವೇ ಆಗಿರ್ಲಿ, ಇವಾಗ ನಮ್ಗೆ ಯಾರಾದ್ರೂ ನಾವು ಕೊಟ್ಟಿರ್ತೀವಿ, ನಾವೊಬ್ರು ಕೊಟ್ಟಿರ್ತೀವಿ, ನಮ್ಗವ್ರು ರಿಟರ್ನ್ ಕೊಡ್ಬೇಕು ಅಂದ್ರೆ ಬಿಡ್ತೀವ? ನಾವ್ ಎಷ್ಟು ಸತಿ ಕೇಳ್ತೀವಲ್ವಾ? ಬಟ್ ಸರ್ಕಾರದ್ದು ಏನು ಅವರು ಕೊಡ್ತಾ ಇರೋ ಅಂತದ್ದು ಮಹಿಳೆಯರಿಗೆಲ್ರಿಗೂನು. ಬಟ್ ಅವರು ಕೊಡೋವರ್ಗು ನಾವ್ ವೆಯ್ಟ್ ಮಾಡ್ಲೇಬೇಕು, ಬೇರೆ ಏನು ಮಾಡೋದಕ್ಕಾಗಲ್ಲ. ನಾವು ಕೇಳ್ಬೋದಷ್ಟೇ, ಹೇಳ್ಬೋದಷ್ಟೇ. ಸೊ ಸರ್ಕಾರಕ್ಕೆ ನಾವು ಮುಟ್ಟಿಸ್ಬೋದು ಅಷ್ಟೇ ನಮ್ಮ ಒಂದು ವಿಡಿಯೋ ಮುಖಾಂತರ, ನೀವು ಮಾಡೋ ಕಮೆಂಟ್ಗಳ ಮುಖಾಂತರ, ನೀವು ಮಾಡೋ ವಿಡಿಯೋಗೆ ನೀವು ಎಷ್ಟು ಲೈಕ್ ಮಾಡ್ತೀರಾ ಅಷ್ಟು ಜನಕ್ಕೆ ರೀಚ್ ಆಗ್ತಾ ಹೋಗುತ್ತೆ. ಸೊ ಇದ್ರಿಂದ ನಾವು ತಿಳಿಸ್ಬೋದಷ್ಟೇ, ಅಷ್ಟು ಬಿಟ್ರೆ ನಾವೇನು ಇದ್ ಮಾಡಕ್ಕಾಗಲ್ಲ. ಸೊ ಏನೋ ಕೊಡ್ತಾ ಇದಾರಲ್ವಾ, ಸೊ ಯಾವಾಗಾದ್ರೂ ಕೊಡ್ಲಿ ಅನ್ಬಿಟ್ಟು ಸುಮ್ನೆ ಇರ್ಬೇಕು ಅಷ್ಟೇನೆ. ಸೊ ಇದಿಷ್ಟು ಆಗಿತ್ತು gruhalakshmiyojane ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಕ್ತಲ್ವಾ? ಸೊ ನೋಡೋಣ ಎಷ್ಟು ಮಟ್ಟಿಗೆ ದೀಪಾವಳಿ ಹಬ್ಬಕ್ಕೂನು 23ನೇ ಕಂತು ಹಾಕ್ತಾರೆ ಅನ್ನೋದು ಗೊತ್ತಿಲ್ಲ. ಬಟ್ ನಾವು ದೀಪಾವಳಿ ಹಬ್ಬದವರೆಗೂ ವೆಯ್ಟ್ ಮಾಡ್ಲೇಬೇಕು, ಅವಾಗ್ಲೇ ನಮ್ಗೆ ಗೊತ್ತಾಗೋದು ಎಷ್ಟು ಮಟ್ಟಿಗೆ ಇವರು ಹಾಕ್ತಾರೆ, ಎಷ್ಟು ಮಟ್ಟಿಗೆ ಇವ್ರು ಹೇಳಿರೋ ಮಾತನ್ನ ಉಳಿಸ್ಕೋತಾರೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಹಿಂದೆಯಿಂದ ಹಂಗೆ ಹೇಳಿ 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 ಜನಕ್ಕೆಲ್ಲ ತುಂಬಾ ಬೇಜಾರ್ ಮಾಡ್ಬಿಟ್ಟಿದ್ದಾರೆ. ಸೊ ನೋಡೋಣ, ಇದು ಒಂದ್ಸತಿ ನೋಡೇ ಬಿಡೋಣ, ದೀಪಾವಳಿ ಹಬ್ಬಕ್ಕೆ ಹಾಕ್ತೀವಿ ಅಂತ ಹಾಸನಾಂಬ ದೇವಸ್ಥಾನದಲ್ಲೇನೆ ಹೇಳಿರೋದ್ರಿಂದ. ಸೊ ನೋಡೋಣ ಎಷ್ಟು ಮಟ್ಟಿಗೆ ಇದು ಉಳಿಸ್ಕೋತಾರೆ ಅನ್ನೋದನ್ನ ನಾವು ಕಾದು ನೋಡೋಣ. ಸೊ ಯಾರ್ಯಾರಿಗೆಲ್ಲ ಬಂದಿದೆ ಓಕೆ ಹ್ಯಾಪಿ, ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೊಟ್ಟಿಗೆ 4000 ಕೂಡ ಬರುತ್ತೆ. ಇಲ್ಲ ಒಂದ್ಸತಿ 2000 ಬಂದು ಮತ್ತೆ 2000ನ 23ನೇ ಕಂತಿಂದು ಹಾಕ್ತಾರೆ. ಸೊ ವೆಯ್ಟ್ ಮಾಡಿ ನೋಡೋಣ, 4000 ಒಟ್ಟಿಗೆ ಬಂದ್ರೂ ಖುಷಿನೇ ಅಲ್ವಾ? ಸೊ ನೋಡೋಣ. ಇದಿಷ್ಟು ಆಗಿತ್ತು gruhalakshmiyojane ಬಗ್ಗೆ ಕ್ಲಾರಿಟಿ. ಇವಾಗ ಮತ್ತೆ ಚಿನ್ನದ ಬಗ್ಗೆ ಮಾತಾಡೋದು ಅಂತ ಅಂದ್ರೆ ಭಯ ಆಗುತ್ತೆ. ಯಾಕಂದ್ರೆ ಚಿನ್ನದ ಬೆಲೆ ಕೇಳ್ತಿದ್ರೇನೆ ನಿಜವಾಗ್ಲೂ ತುಂಬಾನೇ ಬೇಜಾರಾಗುತ್ತೆ. ಯಾಕಂದ್ರೆ ಇವಾಗ ಏನು ಕೇಂದ್ರ ಸರ್ಕಾರದಿಂದ ಬಜೆಟ್ ಅನೌನ್ಸ್ ಮಾಡಿದ್ರಲ್ವಾ, ಏನು GST ನಾವು ಟ್ಯಾಕ್ಸ್ ಪೇಯರ್ಸ್ಗೆ, IT return file ಮಾಡೋರ್ಗೆ ಕಡಿಮೆ ಮಾಡ್ಬಿಟ್ಟಿದೀವಿ ಅಂತ ಹೇಳ್ಬಿಟ್ಟು ಏನು ಘೋಷಣೆ ಮಾಡಿದ್ರಲ್ವಾ, ಏನ್ ನಮ್ಗೆಲ್ಲ ತುಂಬಾನೇ ಖುಷಿ ಆಗೋಯ್ತು ಎಲ್ರಿಗೂ. ಒಬ್ಬ ಹೆಂಗೋ ಟ್ಯಾಕ್ಸ್ ಎಲ್ಲ ಕಟ್ಟೋದ್ ನಮ್ಗೆ ಕಡಿಮೆ ಆಗೋಯ್ತಲ್ಲ, ಇಷ್ಟು ಸರ್ಕಾರ ಒಳ್ಳೆ ಕೆಲ್ಸ ಮಾಡ್ತಲ್ವಾ ಅಂತ ತುಂಬಾನೇ ಖುಷಿ ಪಟ್ಬಿಟ್ರು. ಬಟ್ ಇಲ್ಲಿ ಟ್ಯಾಕ್ಸ್ ಏನೋ ಕಡಿಮೆ ಮಾಡಿದ್ರು, ಚಿನ್ನದ ಬೆಲೆ ನೋಡಿದ್ರೆ ಆಕಾಶದ ಎತ್ತರಕ್ಕೆ ಏರ್ಸ್ಕೊಂಡ್ ಹೋಗ್ತಾ ಇದ್ದಾರೆ. ಯಾಕೆ ನಮ್ಮ ಕೇಂದ್ರ ಸರ್ಕಾರಕ್ಕೆ ಚಿನ್ನದ ಬೆಲೆನ ಕಡಿಮೆ ಮಾಡೋಕೆ ಅಧಿಕಾರ ಇಲ್ವಾ? ಮಾಡ್ಬೋದಲ್ವಾ? ಯಾಕಂದ್ರೆ ಏನ್ ಯಾವಾಗ್ಲೂ ಈ ಶ್ರೀಮಂತರಾದ್ರೆ ಕೋಟಿಗ್ ಬೆಲೆ ಬಾಳ್ತಾರೆ, ಅವ್ರಿಗೆ ಎಲ್ಲ ಲಕ್ಷಾನ್ಗಟ್ಲೆ ದುಡ್ಡು ಕೊಟ್ಬಿಟ್ಟು ಚಿನ್ನ ತಗೊಳ್ಳೋದೇನ್ ದೊಡ್ಡ ವಿಷಯ ಅಲ್ಲ. ಆದ್ರೆ ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಇರೋರು, ಬಡವರು, ನಾವೆಲ್ರು 1 ಗ್ರಾಮ್ ಚಿನ್ನ ಇವಾಗೇನು 12,000 ದಾಟೇ ಬಿಡ್ತು. 1 ಗ್ರಾಮ್ ಚಿನ್ನ 12,000 ಅಂದ್ರೆ ಹೆಂಗ್ ತಗೊಳಕಾಗತ್ತೆ ಅನ್ನೋದನ್ನ ನಿಜವಾಗ್ಲೂ ತುಂಬಾನೇ ಬೇಜಾರಾಗುತ್ತೆ. ಯಾಕಂದ್ರೆ ಈ ಹಿಂದೆ ಏನು ಈ ಹೋದ್ ವರ್ಷ ದೀಪಾವಳಿಲಿ ಪರ್ ಗ್ರಾಮ್ 7,000 ಏನೋ ಇತ್ತು. ಇವಾಗ ನೋಡಿದ್ರೆ ಈ ವರ್ಷ ದೀಪಾವಳಿಲಿ 12,000 ದಾಟೇ ಬಿಟ್ಟಿದೆ. ಬಟ್ ಇವಾಗ ಚಿನ್ನದ ತಂತ್ರಜ್ಞಾನಿಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇನ್ನ ಒಂದು 3-4 ತಿಂಗಳು 5 ತಿಂಗಳು ಬಿಟ್ರೆ ಪರ್ ಗ್ರಾಮ್ 20,000 ವರ್ಗೂ ರೀಚ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಯಾರೆಲ್ಲ ಇದಕ್ ಮುಂಚೆನೆ ಚಿನ್ನ ಏನು ನಿಮ್ಗೆ ತಗೋಬೇಕು ಅಂತ ತಗೊಂಡ್ ಇಟ್ಕೊಂಡಿದೀರೋ ನೀವೆಲ್ರೂ ನಿಜವಾಗ್ಲೂ ಪುಣ್ಯವಂತರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪರ್ ಗ್ರಾಮ್ 20,000 ಆಗೋಯ್ತು ಅಂದ್ರೆ ಕೆಲವ್ರಿಗೆ ಒಂದು ಮಂತ್ ಸ್ಯಾಲ್ರಿ ಬಂದೇನೆ 10,000, 12,000, 15,000 ಈ ತರ ಇರುತ್ತೆ. ಅಂತದ್ರಲ್ಲಿ ಅದ್ರಲ್ಲಿ ನಾವು ಉಳಿಸಿ ಸೇವ್ ಮಾಡಿ ಇಟ್ಕೊಂಡು ತಗೋತೀವಿ ಅಂತಂದ್ರೆ ಪರ್ ಗ್ರಾಮೇ 20,000 ಆಗ್ಬಿಟ್ರೆ ಏನ್ ಉಳಿಸ್ಬಿಟ್ಟು ಎಷ್ಟು ತಿಂಗಳು ಉಳಿಸ್ಬಿಟ್ಟು ಅಂತ ತಗೊಳೋದಲ್ವಾ? ನಿಜವಾಗ್ಲೂ ತುಂಬಾನೇ ಬೇಜಾರಾಗುತ್ತೆ. ಮತ್ತೆ ನೀವು ಇದು ಬೆಸ್ಟ್ ಟೈಮ್ ಯಾರಾದ್ರೂ ನಾವು ಅಮೌಂಟು ಇನ್ವೆಸ್ಟ್ ಮಾಡೋದಕ್ಕೆ ಚಿನ್ನಕ್ಕೆ ಬೆಸ್ಟ್ ಟೈಮ್ ಅಂತ ನೀವೇನಾದ್ರೂ ಕೇಳೋದಾದ್ರೆ ಹೌದು, ಈಗ ಪರ್ ಗ್ರಾಮೇ 20,000 ರೀಚ್ ಆಗುತ್ತೆ ಅಂದ್ರೆ ಸೊ ತಗೊಳಂಗಿದ್ರೆ ಈ ಟೈಮಲ್ಲಿ ತಗೊಂಡು ಇಟ್ಕೊಂಡ್ಬಿಟ್ರೆ ಬೆಟರ್ ಅಂತಾನೆ ಹೇಳ್ಬೋದು. 20,000 ರೀಚ್ ಆಗುತ್ತೆ ಅಂದ್ರೆ ಅಲ್ಲಿಗೆ GST, making charge, wastage, ಅದ್ರ ಜೊತೆಗೆ ಪರ್ ಗ್ರಾಮ್ 20,000 ಅಂದ್ರೆ ಒಂದ್ ಗ್ರಾಮ್ಗೆ ಎಷ್ಟು ಬೀಳುತ್ತೆ ಹೇಳಿ? ಅಲ್ಲಿಗೆ ಏನ್ ಒಂದ್ ಗ್ರಾಮ್, ಇವಾಗ ಒಂದ್ ಗ್ರಾಮ್ ಉಂಗ್ರನೂ ಬರಲ್ಲ ನಮ್ಗೆ ದೊಡ್ಡವರಿಗೆ, ಒಂದ್ ಜೊತೆ ಓಲೆ ಕೂಡ ಬರಲ್ಲ. 3 ಗ್ರಾಮ್ಸ್ 4 ಗ್ರಾಮ್ಸ್ ತಗೊಂಡ್ರೇನೆ ಅದೊಂದು ಚೆನ್ನಾಗಿ ಬರೋವಂಥದ್ದು ಸಿಗೋವಂಥದ್ದು. ಅಲ್ಲಿಗೆ ಎಷ್ಟ್ ಆಗ್ಬಿಡುತ್ತೆ? ಏನ್ ಒಂದ್ 60,000 ರಿಂದ 70,000 ಒಂದ್ 3 ಗ್ರಾಮ್ಸ್ 4 ಗ್ರಾಮ್ಸ್ಗೆನೆ ಹೊರ್ಟೋಗ್ಬಿಡುತ್ತೆ ಏನೋ, 70-80 ಸಾವಿರ ಗೊತ್ತಿಲ್ಲ. ನಿಜವಾಗ್ಲೂ ಯಾರೆಲ್ಲ ಇವಾಗ ಕಡಿಮೆ ಇದ್ದಾಗ್ಲೇ ತಗೊಂಡು ಇಟ್ಕೊಂಡಿದ್ದೀರಾ ಅವರೇನೆ ಪುಣ್ಯವಂತರು ಅಂತ ಹೇಳ್ಬೋದು. ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ನಿಮ್ಗೆಲ್ಲ ಏನ್ ಅನ್ಸುತ್ತೆ? ಇದ್ ಏನಾದ್ರೂ ನಿಮ್ಗೆ ಏನಾದ್ರೂ ನಾವು ಸ್ವಲ್ಪ ದುಡ್ಡು ಸೇವ್ ಮಾಡಿ ಇಟ್ಕೊಂಡಿದೀವಪ್ಪ, ನಮ್ಗೆ ಏನಾದ್ರೂ ಮುಂದೆ ಫ್ಯೂಚರ್ ಅಲ್ಲಿ ಚಿನ್ನದ ರೇಟ್ ಕಡಿಮೆ ಆಗುತ್ತೆ, ನಾವ್ ಅವಾಗ ಚಿನ್ನ ತಗೋತೀವಿ ಅಂದ್ರೆ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಚಿನ್ನ ಕಡಿಮೆ ಅಂತೂ ಆಗಲ್ಲ. ಏನಾದ್ರೂ ನಿಮ್ಗೆ ಸಪೋಸ್ ಈ ಹಬ್ಬ ಕಳೆದ್ಮೇಲೆ ಏನಾದ್ರೂ ಕಡಿಮೆ ಆದ್ರೆ ಒಂದ್ 300 ರುಪೀಸ್ 400 ರುಪೀಸ್ ಒಂದ್ 300-400 ರೂಪಾಯಿ ಕಡಿಮೆ ಆಗ್ಬೋದಷ್ಟೇ. ಅದು ಬಿಟ್ರೆ ನಿಮ್ಗೆ ಯಾವ್ದೇ ಕಾರಣಕ್ಕೂ ಮೊದ್ಲಿತ್ತಲ್ಲ 5,000 7,000 ಅಷ್ಟು ಕಮ್ಮಿಗಂತೂ ಚಿನ್ನ ಬರೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಆಗೋದು ಇಲ್ಲ. ಇನ್ನ ಜಾಸ್ತಿ ಆಗ್ತಾನೆ ಇರುತ್ತೆ ಹೊರತು ಕಡಿಮೆ ಅಂತೂ ಯಾವುದೇ ಕಾರಣಕ್ಕೂ ಆಗಲ್ಲ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಗೊತ್ತಿಲ್ಲ ಯಾವಾಗ ನಮ್ಮಂತ ಮಿಡಲ್ ಕ್ಲಾಸ್ ಅವರೆಲ್ಲ ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ ಚಿನ್ನ ತಗೊಳ್ಳೋದು. ಸೊ ನಿಮ್ಗೆಲ್ಲ ಹೇಗ್ ಅನ್ಸುತ್ತೆ? ಚಿನ್ನ ಎಷ್ಟು ಗ್ರಾಮ್ ಇದ್ದಿದ್ರೆ ತಗೋಬೋದಿತ್ತು? ಕಮೆಂಟ್ ಮಾಡಿ. ಮತ್ತೆ ಕಡಿಮೆ ಇದ್ದಾಗೇನೆ ಆ ಹಾರ ತಗೊಂಡ್ಬಿಟ್ಟಿದ್ರೆ ಆಗಿತ್ತು, ಸೊ ನನ್ನ ಹತ್ರ ಒಂದ್ ನೆಕ್ಲೆಸ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಕನ್ಸ್ ಕಾಣ್ಬೇಕಷ್ಟೇನೆ. ಸೊ ಗೊತ್ತಿಲ್ಲ ಇನ್ನ ಏನೇನ್ ಆಗತ್ತೆ ಅಂತ. ಸೊ ಅಷ್ಟೇನೆ ಫ್ರೆಂಡ್ಸ್, ನಿಮ್ಗೆಲ್ಲ ಹೇಗೆ ಅನಿಸ್ತು ಇವತ್ತಿನ ಈ ಒಂದು ವಿಡಿಯೋ? ನಿಮ್ಗೆ ಏನಾದ್ರೂ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಗ್ತಾ, ಯೂಸ್ಫುಲ್ ಅನಿಸ್ತಾ ಅಂತ ಅಂದ್ರೆ, ಸೊ ಆದಷ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ಮತ್ತೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಸರ್ಕಲ್ಗೆ ವಿಡಿಯೋಸ್ನ ಶೇರ್ ಮಾಡಿ. ಸೊ ಅಷ್ಟೇನೆ ಇವತ್ತಿನ ಈ ಒಂದು ವಿಡಿಯೋ. ನೆಕ್ಸ್ಟ್ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.